ಯಾರ
ಹ್ಞೂ ಬರ್ರಿ ಸರ್, ಇದೇ ಇದ್ದಂಗೆ ಕಾಣಿಸ್ತಾರೆ ಮನೆ.
ನೋಡ್ರಿ, ಯಾವಾಗ ಹೇಳ್ಯಾರ ಇದೇ.
ಇದೇ ಇದ್ದಂಗೆ ಕಾಣಿಸ್ತಾರೆ, ಬರ್ರಿ ನೀವು.
ಯಾರ ನೋಡ್ರಿ, ಅಕ್ಕೋರ ಮನ್ಯಾಗ ಯಾರ ಹೊಡ್ರಿ ಸ್ವಲ್ಪ.
ಅಕ್ಕಾರು,
ಹಾಂ ರೀ.
ನೀವೇ ಏನ್ರಿ ಲೋನ್ ತೊಗೊಳೋರು?
ಹಾಂ ರೀ ಸರ, ಬರ್ರಿ ಬರ್ರಿ.
ಬರ್ರಿ.
ಬರ್ರಿ, ಅದೇ ಲೋನ್ ಹೇಳಿರತ್ತ ಸರ್ ಕಳಿಸ್ಕೊಟ್ರ ನಮ್ಗೆ.
ಹಾಂ,
ಹಾಂ ರೀ ಸರ, ಕುಂದ್ರಿ ಕುಂದ್ರಿ.
ಕುಂದ್ರಿ ಸರ್.
ಹಾಂ, ಬರ್ರಿ.
ಕುಂದ್ರಿ.
ಹಾಕ್ರಿ ಇಲ್ಲಿ ಸರ್, ಕುಂದ್ರಿ ಸರ್.
ಹಾಂ, ಕುಂದ್ರಿ ಕುಂದ್ರಿ.
ಬರ್ರಿ ಅಕ್ಕೋರು, ಅದೇ ಲೋನ್ ಹೇಳಿರತ್ತ, ಲೋನ್ ಸಲಿಂದ ಅಪ್ಲೈ ಮಾಡಿರತ್ತ, ಅದ್ರ ಸಲಿಂದ ಬಂದೆವು.
ಹಾಂ ಹಾಂ ರೀ, ಮಾಡಿದೇವ್ರಿ. ಅದೇ ಅರ್ಜೆಂಟ್ ರೊಕ್ಕ ಆಡಸೀವ್ರಿ.
ಹಾಂ, ಅದೇ ಲೋನಿನ ರೂಲ್ಸ್ ನೋಡ್ರಿ, ಅದು 3 ಕಂತು ಇರ್ತಾವೆ ರೀ.
ಹ್ಞೂ ಹ್ಞೂ.
3 ಕಂತಿನಾಗ ಒಂದು ಸಲ 30,000 ಬರ್ತಾವ, ಒಂದು ಸಲ 60, ಆಮೇಲೆ ನೀವು ಬೇಕಾದ್ರೆ 1 ಲಕ್ಷ ತನಕ ಬರ್ತಾವೆ ರೀ.
ಅದೇ ರೀ ಸರ, ತಿಂಗ್ಳಿಗೆ ಎಟ್ ಎಟ್ ಕಟ್ಬೇಕು ರೀ, ಹೆಂಗೆ ಹೆಂಗೆ ರೀ?
ತಿಂಗ್ಳಿಗೆ 3,000 ಕಟ್ಬೇಕು ರೀ. ಫಸ್ಟಿಗೆ ಲೋನ 30,000 ಕೊಡ್ತದೆ ರೀ.
ಹ್ಞೂ
ನೀವು ತಿಂಗಳ ತಿಂಗಳ 2,000 ರೂಪಾಯಿ, 2,400 ರೂಪಾಯಿ ಹಂಗೆ ಬೀಳುತ್ತೆ ರೀ. ನೀವು ತಿಂಗಳ ತಿಂಗಳ 21 ತಾರೀಕಿಗೆ ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇದ್ರದ್ದು ರೂಲ್ಸ್ ಹೆಂಗದಪ್ಪ ಅಂದ್ರೆ, ಕರೆಕ್ಟ್ ಟೈಮಿಗೆ ಕಟ್ಟಬೇಕು. ಆಮೇಲೆ ಫೋನ್ ಸ್ವಿಚ್ ಆಫ್ ಇಟ್ಟ, ನೀವು ಫೋನ್ ಬಂದಿಟ್ಟ ನಮಗೆ ನೋಡ್ಕೆ ಅಡಗದ ಇಂಥವೇನು ಮಾಡಂಗಿಲ್ಲ.
ಏ ಇಲ್ಲ ಇಲ್ರಿ ಸರ, ನಾವು ಕರೆಕ್ಟ್ ಕಟ್ತೇವ್ರಿ. ಎರಡು ಇಲ್ರಿ ಸರ, ಕಟ್ತೇವ್ರಿ, ಹಂಗೇನು ಇದು ಮಾಡಲ್ರಿ. ಎಸೋ ತೊಗೊಂಡಿದೇವ್ರಿ 3-4 ತೊಲೆ, ಅದಕ್ಕೆ ಕೇಳ್ರಿ ನೀವು.
ನೀವು ಅವ್ರಿಗೆ ಕರ್ಕೊಂಡು ಬರ್ರಿ, ಇವ್ರು ಜೋಡಿ ಅದಾರಲ್ಲ, ಅವ್ರಿಗೆ ಕರ್ಕೊಂಡು ಬರ್ರಿ ಅವ್ರು ನೋಡ.
ಅಕ್ಕ, ಅವ್ರ ಮನೆ ಎಲ್ದಾರಿ?
ಅವ್ರ ಮನೆ ಈ ಕಡ್ದು ಹೋರಿ, ರೈಟ್ ಹೋಗಿ ಈ ಕಡೆ ಲೆಫ್ಟ್ ಹೋರಿ, ಎರಡನೇ ಮನೆ ಅವ್ರದ್ದೇ ಅದ.
ಹಾಂ.
ಅದೇ ರೀ, ತಿಂಗಳ ತಿಂಗಳ ಕರೆಕ್ಟ್ ಟೈಮಿಗೆ ಕಟ್ಟಿದ್ರಲ್ಲ ನಿಮಗೆ ಈಸಿ ಆಗ್ತದ. ಸೊ ಮತ್ತು ಹೆಂಗಂದ್ರೆ ಮತ್ತು ನಮ್ಗೆ ಮ್ಯಾಗಿನ ಪ್ರೆಷರ್ ಇರ್ತದೆ, ನಾವು ಬಂದು ನಿಮಗೆ ಸುಮ್ಮ ಜಗಳ ತೊಗೊಳಂಗೆ ಅನ್ಸ್ಬಾರ್ದು, ಯಾಕಂದ್ರೆ ಅದು ನಮ್ಮ ಡ್ಯೂಟಿ ಇರ್ತದೆ, ಅದಕ್ಕೋಸ್ಕರ.
ಹಾಂ ಹಾಂ ಹಾಂ. ಇಲ್ಲ ಇಲ್ರಿ, ಕಟ್ತೇವ್ರಿ ಕಟ್ತೇವ್ರಿ, ಹಂಗೇನು ಇದು ಮಾಡಲ್ರಿ.
ಹ್ಞೂ, ಅದೇ ಅದೇ ಅವ್ರು ನಿಮ್ಮ ಸಂಗಟ ಇದ್ದವ್ರು ಇರ್ಬೇಕಾತ್ರಿ. ಅವ್ರದ್ದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಬೇಕು, ಆಧಾರ್ ಕಾರ್ಡ, ರೇಷನ್ ಕಾರ್ಡ್ ಬೇಕಾಗ್ತವ.
ಹಾಂ, ಅವ ರೀ ಅವ.
ಅವ್ರಿಗೆ ಭೀ ಕರೆಸ್ರಿ, ಯಾಕಂದ್ರೆ ಈಗ ನೀವು ತುಂಬಲಿಲ್ಲ ಅಂದ್ರೆ ಅವ್ರಿಗೆ ತುಂಬಬೇಕಾಗ್ತದ.
ಹಾಂ ಹಾಂ ಹಾಂ.
ಹಾಂ, ಮತ್ತು ತೊಗೊಂಡ್ಕೆ ನೀವು ಓಡೋಗೋದೈತೆ ಏನೋ ಮಾಡ್ಕೋಬೇಡ್ರಿ.
ಇಲ್ಲ ಇಲ್ರಿ, ನಾವು ಇಲ್ಲೇ ಇರ್ತೇವ್ರಿ, ನಮ್ಮ ಹೊಲ ಅದ ರೀ, ನಮ್ಮ ಮನೆ ಅದ ಎಲ್ಲ ನೋಡ್ರಿ, ಎಲ್ಲ ಮಾಡ್ರಿ.
ಹಾಂ, ಯಾಕಂದ್ರೆ ಟೈಮ್ ಟೈಮ್ ಕಟ್ಟಿದ್ರಂದ್ರೆ ನಮಗೆ ಭೀ ಈಸಿ ಆಗ್ತದೆ. ತೊಗೊಳಗೆ ಹೆಂಗೆ ತೊಗೊಂಡಿರ್ತೀರಿ ಹಂಗೆ ಕಟ್ಟಳಿಗೆ ಭೀ ಕಟ್ಟಬೇಕಾಗ್ತದೆ.
ಹಾಂ, ನೀವು ರೊಕ್ಕಿನ ಬಗ್ಗೆ ಏನು ಚಿಂತೆ ಮಾಡಬೇಡ್ರಿ, ನಾವು ಟೈಮ್ ಟು ಟೈಮ್ ಕಟ್ತೇವ್ರಿ. ನೀವು ಇನ್ನ ಅಲ್ಲಿ ಹಾದ್ಯಾಗ ಇರ್ಲಿಕ್ಕಾಗೆ ತಂದು ಕೊಡ್ತೇವ್ರಿ ರೊಕ್ಕ, ಅದೇನು ವಿಚಾರ ಮಾಡಬೇಡ್ರಿ.
मजा आया।
ಅದೇ ಅದೇ ಟೈಮ್ ಟು ಟೈಮ್ ಕಟ್ಟಿದ್ರಂದ್ರೆ ನಿಮಗೆ ಒಂದು ಒಳ್ಳೇದಾಗ್ತದೆ ರೀ.
ಅದೇನು ಕಟ್ತೇವ್ರಿ, ನಮ್ಮದು ಭೀ ನಾವು ಭೀ ತೊಗೊಂದಿರ್ತೇವ್ರಿ. ನಾನು ಪುಕಾಟ್ ಕಟ್ಟೋದಿರ್ತದ್ರಿ, ತೊಗೊಂದಿರ್ತೇವ್ರಿ, ಕಟ್ಟೇಬೇಕಾಗ್ತದ್ರಿ.
ಹಾಂ, ಟೀಕ ಟೀಕ್ ಅದ. ಅವರು ಬಂದ್ರೆ ನೋಡ್ರಿ, ಕರ್ರಿ ಅವರಿಗೆ.
ಬರ್ರಿ ಬರ್ರಿ ಅಕ್ಕ, ಬರ್ರಿ.
ಹೇಳ್ರಿ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು.
ಬರೀ ಇಂಥದೆಯಾ?
ಅದೇ ಲೋನ್ ತೊಗೊಳಸಲಿಂದ ಇವರು ಕರ್ದಾರ್ರಿ, ಕುಂದ್ರಿ. ಮತ್ತು ಲೋನಿಂದ ಬಗ್ಗೆ ಹೇಳತ್ತೀವಿ.
ಬರ್ರಿ ಬರ್ರಿ, ಈ ಕಡೆ ಈ ಕಡೆ ಬರ್ರಿ.
ಅದೇ ನಿಮಗೂ ಲೋನ್ ಹೇಳಿರತ್ತ.
ಕುಂದ್ರ ಕುಂದ್ರ.
ಅದೇ ಹೇಳತ್ತೀನಿ ರೀ, ಟೈಮ್ ಟು ಟೈಮ್ ಲೋನ್ ಕಟ್ಟಬೇಕು.
ಹಾಂ ರೀ.
ಮತ್ತು ನೀವು ಕಟ್ಟಲಿ ಅಂದ್ರೆ ಇವರೇ ಕಟ್ಟಲೇಬೇಕಾಗ್ತದ.
ಹಾಂ ರೀ.
ಲೋನ್ ತೊಗೊಂದಕ್ಕೆ ಹೋಗಂಗಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಇಡೋದಿಲ್ಲ.
ಹಾಂ.
ಕರೆಕ್ಟ್ ಟೈಮಿಗೆ ಕರೆಕ್ಟ್ ರೊಕ್ಕ ಕಟ್ಟಬೇಕು ವಾರನ ವಾರನ.
ಹಾಂ. ಹಾಂ, ಆಯ್ತು ರೀ, ಕಟ್ತೇವೆ ರೀ.